ಸೊ ಎಲ್ಲ ನಮ್ಮ ಕಬ್ಬ ಬೆಳೆಯುವಂತ ರೈತ ಬಾಂಧವರೇ, ಇಲ್ಲಿ ನೋಡ್ಬೋದು. ಇವತ್ತು ನಾನು ಅದೇನ್ರಿ ಭೂತನಾಳ್ ಒಂದು ನಮ್ಮ ಊರೊಳಗ. ಸೊ ಭೂತನಾಳ್ ಊರೊಳಗ ಸಂಜು ಮೋಹಿತಿ ಅವ್ರ ಪ್ಲಾಟ್. ಸೊ ಅವರು ಕೂಡ ಇಲ್ಲೇ ಅದಾರ, ನೋಡ್ಬೋದ್ರಿ. ಮತ್ ನಾವು ಇದ್ರೊಳಗ ಸರ್ ಏನು ಒಂದೂವರೆ ತಿಂಗಳ ಹಿಂದೆ ಬಂದಿದ್ವಲ್ರಿ, ಆಲ್ಮೋಸ್ಟ್ ಒಂದೂವರೆ ತಿಂಗಳ ಹಿಂದ್ರಿ.
ಹಾಂ ರೀ, ಒಂದು ತಿಂಗಳ ಬಂದ್ರಿ. ಹಾಂ ರೀ.
ಹಾ, ಒಂದೂವರೆ ತಿಂಗಳ ಹಿಂದೆ ಬಂದಿದ್ವಿ ಸರ್. ಅದು ಕೂಡ ನನ್ನ ಕಡೆ ಫೋಟೋ ಅದ. ಸೊ ಆ ಫೋಟೋನು ಕೂಡ ನಾನು ನಿಮಗೆ ಇದ್ರೊಳಗ ಈ ವಿಡಿಯೋ ಒಳಗೆ ನಾ ಕನೆಕ್ಟ್ ಮಾಡ್ತೀನಿ, ನೋಡ್ಬೋದು ನೀವು ಅವಾಗಿನ ಬೆಳೆ ಇವಾಗಿನ ಬೆಳೆ. ಸೊ ಅವಾಗ ಅವ್ರ ಕಡೆನೇ ಕೇಳೋಣ್ರಿ ಸ್ವಲ್ಪ, ಅವಾಗ ಹೆಂಗಿತ್ತು ಇವಾಗ ಹೆಂಗಾಗ್ಯದ ಸ್ವಲ್ಪ ಅವ್ರ ಬಾಯಲ್ಲಿ ತಿಳ್ಕೊಳ್ಳೋಣ. ಸರ್ ನೀವು ಹೇಳ್ರಿ ನೋಡೋಣ, ನಮ್ಮ ರೈತರಿಗೆ ಯಾವ ಇತ್ತು ಹೆಂಗಿತ್ತು.
ಇಲ್ರಿ, ಫಸ್ಟ್ ನಮಗೆ ಅವಾಗ ನೀರ್ನು ಸ್ವಲ್ಪ ಕಡಿಮೆ ಇದ್ದು ರೀ, ಅವಾಗ ಯೂಸ್ ಮಾಡಿದಿಲ್ಲ ನಾವು.
ಹಾ ಸರ್. ಹಾ ರೀ.
ಅದು ಆದ ನಂತರ ನಮಗೆ ನೀರ್ನು ಅನುಕೂಲ ಆಯ್ತು. ಇದು ಕೊಟ್ಟಿಂದು ಅವಾಗ ಕೊಟ್ಟಿದ್ದಕ್ಕೆ ಇದು ಭಾಳ ಸಣ್ಣ ಐತ್ರಿ ಅದು.
ಹಾ ರೀ.
ಇದು ಅದಕ್ಕಿಂತ ಆ ಬೆಳೆ ನೋಡ್ರಿ, ಅದು ನಮ್ಮ ದೊಡ್ಡಪ್ಪನ ಹೊಲ ರೀ.
ಅದು ಅದು ಬೆಳೆ ನೋಡ್ಬೋದ್ರಿ.
ಹಾಂ
ಇದು ಬೆಳೆ ಐತಲ್ರಿ, ಇದು ಈಗ ಏನ್ ಎಷ್ಟ್ ಎಷ್ಟ್ರ ಕಬ್ಬು ಕಾಣತ್ತದಲ್ರಿ ಇಲ್ಲಿಂದ ಹಿಡಿದು ಇದು ಇದು ಮತ್ತೊಬ್ಬರದ್ರಿ. ಇದು ಅವ್ರ ಕಾಕಾರದ ಬೆಳೆ ಸರ. ಅವ್ರ ಅವ್ರ ಕಡೆ ನೋಡ್ರಿ, ಅವ್ರು ಹೇಳ್ತಾರ, ಮಜಾ ಬರ್ತದ ನಿಮ್ಗೆ.
ಹಾಂ ರೀ, ಅದು ನಮ್ಕಿಂತ ಒಂದು ದೀಡ್ ತಿಂಗಳು ಮುಂಚೆ ಇದ್ರ ಅದು ಕಬ್ಬ. ಇವ್ರ ಔಷಧ ಕೊಟ್ಟ ನಂತರ ನೋಡ್ರಿ, ಇದು ಈ ಈ ಟೈಪ್ ಸಿಗಾಡ್ರಿ. ಇದು ಈ ಪ್ಲಾಟ್ಗಿಂತನೂ ಇದು ಭಾಳ ಸಣ್ಣದೈತ್ರಿ ಇದು.
ಇದಕ್ಕಿಂತಾನು ಸಣ್ಣದಿತ್ರಿ.
ಇದಕ್ಕಿಂತನೂ ಇದು ಭಾಳ ಸಣ್ಣದೈತ್ರಿ. ಅದು ಡೆವಲಪರ ಮತ್ತು ಕಿಸಾನ್ ಏನು ಕೊಟ್ಟಿವಲ್ರಿ, ಅದು ಕೊಟ್ಟಿದ ನಂತರ ಮಾತ್ರ ಬೆಳವಣಿಗೆ ಭಾಳ ಚಲೋ ಅದ ರೀ.
ಒಂದ್ ಅವ್ರ ಹೆಂಗ್ ನೀವ್ ಹೆಂಗ್ ಯೂಸ್ ಮಾಡ್ರಿ ಹೇಳ್ರಿ ರೈತರಿಗೆ ನಿಮ್ ಬಾಯಿಲೆ.
ಏ ಯೂಸ್ ಮಾಡಕ್ ನೋಡಿ ಸರ, ನೀವು ಹೇಳಿದ ಪ್ರಕಾರ ಮಾಡಿದೇವು ನಾವು.
ಹಾ ರೀ.
ಈಗ ಮ್ಯಾಗ ಸ್ಪ್ರೇನ ಒಂದು ಕೊಟ್ಟೇವ್ರಿ.
ಗ್ರೋತ್ ಕಿಂಗ್ ಸ್ಪ್ರೇ ಕೊಟ್ಟಿರಿ.
ಹಾಂ ರೀ, ಡೆವಲಪರ್ ಅದು ಅದು ಐವತ್ತು, ಇದು ಮೂವತ್ತು.
ಎಷ್ಟ್ ಎಮ್ ಎಲ್ ಕೊಟ್ರಿ ಸರ್? ಮೂವತ್ತು. ಹಾ, ಗ್ರೋತ್ ಐವತ್ತು ರೀ, ಮೂವತ್ತು ಕಿಂಗ್ ಮ್ಯಾಲ ಸ್ಪ್ರೇ ಕೊಟ್ಟಿದ್ದಾರೆ.
ಈ
ಮತ್ತೆ ಡೆವಲಪರ್ ಒಂದ್ ಟ್ಯಾಂಕ್ಗೆ ಮೂರ್ ಕಡಿ ಡಬ್ಬಿ ಸರ್, ಮೂರ್ ಕಡಿ ಡಬ್ಬಿ ಹಾಕಿ ಬಡ್ಡಿಗನ್ನ ಡ್ರಿಂಚ್ ಮಾಡಿದ್ದಾರೆ.
ಹಾಂ
ಸೊ ಈಗ ನಿಮ್ಗೆ ಅದು ಯೂಸ್ ಮಾಡಿದ್ ಸರ್ ಹೆಂಗ್ ಅನ್ಸಾಕತ್ತ ಸರ್ ಇದು ಕಬ್ಬಿಗ್ರಿ?
ಏ ಯೂಸ್ ಮಾಡಿಂದ ಭಾರಿ ಬೆಸ್ಟ್ ಆಗ್ಯದ ರೀ. ನಾವು ನೀರ್ನು ಕಡಿಮೆ ಬಿದ್ದಿದ್ದು, ಎಲ್ಲಿ ನಮಗೆ ಒಣಗ್ತದ ಅನ್ನಂಗೆ ಆಗಿತ್ತು ಅದು.
ಹಾ ರೀ. ಹಾ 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 ಆದ್ರೆ ನೀವು ನೋಡ್ಕೋಬಹುದು ರೈತ ಬಾಂಧವ್ರು, ಯಾಕಂದ್ರೆ ಮೊದಲಿಂದ ಕಬ್ಬಿಂದ ತಪ್ಪಲ ಸೈಜ್ ಆಗಿರ್ಬೋದು, ತಪ್ಪಲ ನೀವು ನೋಡ್ಕೋಬಹುದು ಈ ರೀತಿ ಇತ್ರಿ ಮೊದಲ.
ಆ ಸ್ವಲ್ಪ
ಆದ್ರೆ ಇವಾಗ ನೋಡ್ರಿ ಸರ್ ಯಾವ ರೀತಿ ಬೆಳವಣಿಗೆ ಆಗಿದೆ ಕಬ್ಬಿಂದ ಅಂತ ಹೇಳಿ ನಿಮಗೆ ನಾವೆಲ್ಲ ಲೈವ್ ಆಗಿ ತೋರಿಸ್ತೇನ್ರಿ. ನೋಡ್ಬೋದು ಯಾವ ರೀತಿ ಕಬ್ಬಿನ ಸೈಜ್ ಆಗ್ಯದ, ಯಾವ ರೀತಿ ಆಗ್ಯದ. ಇದಕ್ಕಿಂತಾನು ಸರ್ ದೀಡ್ ತಿಂಗಳ ಮುಂಚೆ ರೀ ಇದು, ಇದು ಇದಕ್ಕಿಂತ ಮುಂಚೆಕ್ರಿ ಇದು ಕಬ್ಬ, ಅದಕ್ಕಿಂತ ಹಿಂದಿನ ಕಬ್ರಿ ಇದು. ಬಟ್ ಇವಾಗ ಸರ್ ಅದಕ್ಕಿಂತ ಹೈಟ್ ಆಗಿದೆ ನೋಡ್ರಿ, ಅದಕ್ಕಿಂತ ಹೈಟ್ ಆಗಿದೆ. ಬಟ್ ರೈತರು ಕೂಡ ಫುಲ್ ಫುಲ್ ಖುಷಿ ಅದಾರ್ರಿ. ಸೊ ಈ ರೀತಿ VIVAA KISAN ಯೂಸ್ ಮಾಡಿ ಮತ್ತೆ ಅವ್ರು ನಮ್ಮ ಪ್ರಾಡಕ್ಟ್ ಅನ್ನ ಎಲ್ಲ ತೊಗರಿ ಬೆಳೆಗೂ.
ಇದು ನಮ್ದು ಇದ್ದಿದ್ರಿ ಇದು ಏಯ್ಟಿ ಸಿಕ್ಸ್ ರೀ, ಅದು ದೋನ್ಶೆ ಪಾಸಟ್ ರೀ ಅದು.
ಹಾ, ಇದು ಏಯ್ಟಿ ಸಿಕ್ಸ್ ಅಂತ್ರಿ, ಅದು ದೋನ್ಸೆ ಪಾಸಟ್ ಅಂತ ನೋಡ್ರಿ.
ಇದು ಏಯ್ಟಿ ಸಿಕ್ಸ್ ಮೀನಾದ ರೀ, ಅದು ದೋನ್ಶೆ ಪಾಸಟ್.
ಹಾ, ಯಾಕಂದ್ರೆ ಅದು ಇದಕ್ಕಿಂತಾನು ಫಾಸ್ಟ್ ಬೆಳೆಯುವಂತ ಕಬ್ರಿ ಅದು, ಹೌದಿಲ್ರಿ?
ಹ್ಞೂ ದೀಡ್ ಹಾಂ ದೀಡ್ ದೀಡ್ ತಿಂಗಳು ಮುಂಚಿತ್ರ ಅದು.
ಹಾ, ದೀಡ್ ತಿಂಗಳು ಮುಂಚೆಗೆ ಇರುವಂತ ಕಬ್ರಿ. ಬಟ್ ಅವಾಗ ನಾ ಬಂದಾಗೂ ಕೂಡ ಸರ್ ಇದಕ್ಕಿಂತ ಹೈಟ್ ಇತ್ರಿ ಅದು, ನಾನು ನೋಡಿನಿ ನಮ್ಕಿಂತ ಹೈಟ್ ಇತ್ತು. ಬಟ್ ಇವಾಗ ನೋಡ್ರಿ ನಮ್ VIVAA KISAN ಬ್ರ್ಯಾಂಡ್ ಈ ರೀತಿ ಆಗ್ಯದ. ಸೊ ನೀವು ನೋಡ್ಕೋಬಹುದು ತಪ್ಪಲ್ ಸೈಜು, ಮೊದಲಿನ ತಪ್ಪಲ್ಗಳು ಇವಾಗಿನ ತಪ್ಪಲ್ಗಳು ನೋಡ್ರಿ ಕಬ್ಬು ಯಾವ ರೀತಿ ಬೆಳವಣಿಗೆ ಆಗ್ಯದ ಸರ್. ಮೊದಲು ಇಲ್ಲಿ ನೋಡ್ರಿ, ಈ ಮೊದಲಿನ ತಪ್ಪಲ್ರಿ ಇವೆಲ್ಲ, ಮೊದಲಿನ ತಪ್ಪಲ್ಗಳು ನೋಡ್ರಿ ಇವು ಕರ್ ಮೊದಲಿನ ತಪ್ಪಲ್ಗಳು ರೀ ಇವು. ಬಟ್ ಈಗ ಸದ್ಯಕ್ಕಿನ ತಪ್ಪಲ್ಗಳು ನೋಡ್ರಿ ಈಗ ನೋಡ್ರಿ ಈಗ ಸದ್ಯಕ್ಕಿನ ತಪ್ಪಲ್ಗಳು. ಸೊ ಈ ರೀತಿ ನಮ್ಮ ಯುವ ಕಿಸಾನ್ದು ರಿಸಲ್ಟ್ ಅದ ಸರ್. ಮತ್ತೆ ಯಾವ ಬೆಳೆಗೆ ಯೂಸ್ ಮಾಡ್ರಿ ಸರ್?
ನಾವು ಟಮಾಟೆ ಇದು ಬದ್ನೆಕಾಯಿ.
ಟಮಾಟಿ. ಇದಕ್ಕೆ ಕಬ್ಬಿಗಿಂತ ಮುಂಚೆಗೆ ಯಾವ್ದ್ರಿ? ತೊಗರಿ.
ಹಾಂ, ತೊಗರಿ ಫಸ್ಟ್ ಅದು ಹೋದ ವರ್ಷ ಅದು.
ಹಾ ಹಾ, ಹೋದ ವರ್ಷ.
ಹಾಂ.